ಕೇಂದ್ರ ಸಚಿವ Pralhad Joshi ಮತ್ತು ಕಾರ್ಮಿಕ ಸಚಿವರಾದ Santosh Lad ರವರ ಮಧ್ಯೆ ಆಗಾಗ ವಾಕ್ಸಮರಗಳು ಉಂಟಾಗ್ತಾ ಇರುತ್ತೆ. Santosh Lad ರವರು ಪದೇ ಪದೇ Pralhad Joshi ಅವರ ಬಗ್ಗೆ ಮಾತನಾಡಿದಾಗ ಬೇಸತ್ತು ಇದೀಗ ವಾಪಸ್ ಜವಾಬನ್ನ ಕೊಟ್ಟಿದ್ದಾರೆ Pralhad Joshi ಅವರು. ಜೊತೆಗೆ ಕೆಲವೊಂದಿಷ್ಟು ಸವಾಲ್ಗಳನ್ನ ಕೂಡ ಮಾಡಿದ್ದಾರೆ. ಯಾವುವು ಆ ಸವಾಲ್ಗಳು ಅನ್ನೋದನ್ನ ಹೇಳ್ತೀವಿ ನೋಡಿ. ಕಾರ್ಮಿಕ ಸಚಿವ Santosh Lad ಮತ್ತು Pralhad Joshi ನಡುವೆ ಬಹಳ ದಿನಗಳಿಂದ ಕೂಡ ರಾಜಕೀಯ ವೈಷಮ್ಯ ಇದೆ. ನಿನ್ನೆ ಧಾರವಾಡದಲ್ಲಿ ಚುನಾವಣಾ ಪ್ರಚಾರ ಸಭೆಯೊಂದರಲ್ಲಿ ಮಾತನಾಡಿದಂತಹ joshi ಅವರ ಲಾಡ್ ಮೇಲೆ ಮಾತಿನ ಪ್ರಹಾರವನ್ನ ನಡೆಸಿದ್ದಾರೆ. ಲಾಡ್ ಅವರನ್ನ ಉಪಹಾಸ್ಯ ಮಾಡಿದ್ದಾರೆ. ಇನ್ನು ತಾನ್ಯಾವತ್ತೂ ಸಾರ್ವಜನಿಕ ಸಭೆಗಳಲ್ಲಿ ಬೈದಿಲ್ಲ ಎಂದು ಹೇಳಿದ joshi ನಿನ್ನೆ ಅವರ ತನ್ನ ವಿರುದ್ಧ ಬಹಳ ಮಾತನಾಡೋದ್ರಿಂದ ಕೆಲ ವಿಷಯಗಳನ್ನ ಹೇಳಬೇಕಾಗಿದೆ ಎಂದ್ರು. ಇನ್ನು ಪ್ರತಿ ಸಭೆಯಲ್ಲೂ ಕೂಡ ಮಾಧ್ಯಮಗಳ ಮುಂದೆ ಪ್ರಧಾನಿ narendra modi ಮತ್ತು ತನ್ನನ್ನ ಟೀಕಿಸುವಂತಹ ಲಾಡ್ ಇಂಡಿಯಾ ಒಕ್ಕೂಟಕ್ಕೆ ಬಹುಮತ ಸಿಕ್ಕರೆ ತಮ್ಮ ನಾಯಕ ಯಾರಾಗಲಿದ್ದಾರೆ ಅಂತ ಹೇಳಿ ಅಂತ joshi ಅವರು ಸವಾಲ್ ಹಾಕಿದ್ದಾರೆ. ನಮ್ಮ ನಾಯಕರು modi ಅಂತ ನಾವು ಎದೆ ತಟ್ಕೊಂಡು ಹೇಳ್ತೀವಿ ಮತ್ತು ಅವರೇ ಮೂರನೇ ಬಾರಿಗೆ ಪ್ರಧಾನಿ ಆಗಲಿದ್ದಾರೆ ಅಂತ ಇಡೀ ದೇಶಕ್ಕೆ ಗೊತ್ತಿದೆ ಎಂದು joshi ಹೇಳಿದ್ದಾರೆ. ಎಲ್ಲಿಯೂ ಕೂಡ ಲಾಡ್ ತಮ್ಮ ನಾಯಕರ ಬಗ್ಗೆ ಮಾತೇ ಆಡಿಲ್ಲ. ಕಾರ್ಮಿಕ ಸಚಿವರಿಗೆ ಮತ್ತೊಂದು ಪ್ರಶ್ನೆ ಹಾಕಿ ಅವರನ್ನ ಕಟ್ಹಾಕುವಂತ ಪ್ರಯತ್ನ ಪಟ್ಟಿದ್ದಾರೆ. ಅವರ ಮಕ್ಕಳು ಪ್ರಧಾನಿ modi ಅವರಂತೆ ಆಗೋದನ್ನ ಬಯಸ್ತಾರೋ ಅಥವಾ ಇಲ್ವೋ ಅನ್ನೋದನ್ನ ಕೇಳಿದ್ದಾರೆ. ಯಾಕೆಂದ್ರೆ ಇಲ್ಲಿ ಅವ್ರಿಗೂ ಗೊತ್ತಿದೆ ತಮ್ಮ ಮಕ್ಕಳು ಪ್ರಧಾನಿ ಅವರಂತೆ ಆಗ್ಬೇಕು ಅಂತ ಬಯಸ್ತಾರೆ ಹೊರತು ರಾಹುಲ್ ಗಾಂಧಿ ತರ ಆಗೋದು ಬಯಸೋದಿಲ್ಲ ಅಂತ ಉತ್ತರವು ಕೂಡ ತಾವೇ ಹೇಳಿದ್ದಾರೆ.